ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, Shobha Venkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಧನತ್ರಯೋದಶಿ ಅಥವಾ ಧನ್ತೆರಸ್ ದೀಪಾವಳಿ ಹಬ್ಬದ ಆರಂಭವನ್ನು ಸೂಚಿಸುತ್ತದೆ. 2025ರ ಧನತ್ರಯೋದಶಿಯು ಅಕ್ಟೋಬರ್ 18ರಂದು ಶನಿವಾರ ಬಂದಿದೆ. ಧನತ್ರಯೋದಶಿ ದಿನದಂದು ನಾವೆಲ್ಲ ವಸ್ತುಗಳನ್ನು, ಯಾವೆಲ್ಲ ವಸ್ತುಗಳನ್ನು ಮನೆಗೆ ತರ್ತೀವಿ, ಆ ವಸ್ತುಗಳು 13 ಪಟ್ಟು ಹೆಚ್ಚಾಗುತ್ತದೆ ಅನ್ನೋದು ಒಂದು ನಂಬಿಕೆ. ಹಾಗೆ ಧನತ್ರಯೋದಶಿ ದಿನ ಯಾವೆಲ್ಲ ವಸ್ತುಗಳನ್ನು ತಂದರೆ ಶುಭ ಫಲ, ಹಾಗೆ ಯಾವೆಲ್ಲ ವಸ್ತುಗಳನ್ನು ಗೊತ್ತಿಲ್ಲದೆ ಮನೆಗೆ ತಂದರೆ ಶನಿದೇವನ ನೆರಳು ಬಿದ್ದು ದಾರಿದ್ರ್ಯ ಬರುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಧನತ್ರಯೋದಶಿ ದಿನದಂದು ಕೆಲವು ವಸ್ತುಗಳನ್ನು ಖರೀದಿಸಿದರೆ ಶ್ರೀ ಲಕ್ಷ್ಮೀದೇವಿಯು ಧನ ಸಂಪತ್ತು, ಸಮೃದ್ಧಿ ಹಾಗೂ ಅದೃಷ್ಟವನ್ನು ಕರುಣಿಸ್ತಾಳೆ. ಶನಿವಾರ ಈ 8 ವಸ್ತುಗಳನ್ನು ಖರೀದಿಸಿದರೆ ಶನಿದೇವನನ್ನೇ ಮನೆಗೆ ಕರೆದಂತೆ. ಹಿಂದೂ ಧರ್ಮದ ಪ್ರಕಾರ ಶನಿವಾರ ಎಂಬುದು ಶನಿದೇವನಿಗೆ ಮೀಸಲಾದ ದಿನವಾಗಿದೆ. ಶನಿದೇವನನ್ನು ನ್ಯಾಯದ ದೇವರೆಂದು ಕರೆಯಲಾಗುವುದು. ಶನಿಯ ಕೋಪಕ್ಕೆ ಕಾರಣವಾದರೆ ಅವರಿಗೆ ಉಳಿಗಾಲವಿಲ್ಲ. ಶನಿ ಕೃಪೆಗೆ ಪಾತ್ರರಾದರೆ ಜೀವನದಲ್ಲಿರುವ ಕಷ್ಟಗಳೆಲ್ಲ ಪರಿಹಾರವಾಗುವುದು, ದೂರವಾಗುವುದು. ಸಾಡೆ ಸಾತಿ, ಶನಿ ದೋಷ ಎಲ್ಲವೂ ಕೂಡ ದೂರವಾಗಿ ಸುಖ ಜೀವನಕ್ಕೆ ದಾರಿ ತೋರುವುದು ಅಂತ ಹೇಳ್ತಾರೆ. ಆದ್ದರಿಂದಲೇ ಶನಿವಾರದಂದು ಶನಿದೇವನಿಗೆ ಕೋಪ ತರುವ ಅಥವಾ ಶನಿಗೆ ಇಷ್ಟವಾಗದಂಥ ಯಾವುದೇ ಕಾರ್ಯ ಮಾಡಬಾರದೆಂದು ಹೇಳಲಾಗುವುದು. ಒಂದು ವೇಳೆ ಹಾಗೆ ಮಾಡಿದರೆ ಅನಿಷ್ಟ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಎಲ್ಲವೂ ಒಂದು ನಂಬಿಕೆಯಾಗಿದೆ. ಅಭಿಪ್ರಾಯಗಳು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಧನತ್ರಯೋದಶಿಯು ಶನಿವಾರ ಬಂದಿರುವ ಕಾರಣ ಶನಿವಾರ ಧನತ್ರಯೋದಶಿಯ ದಿನ ಕಬ್ಬಿಣವನ್ನು ಖರೀದಿ ಮಾಡಬಾರದು. ಶನಿವಾರದಂದು ಕಬ್ಬಿಣ ವಸ್ತುಗಳನ್ನು ಖರೀದಿಸುವುದರಿಂದ ದುರಾದೃಷ್ಟ ಬರುತ್ತದೆ. ಈ ದಿನ ಕಬ್ಬಿಣವನ್ನು ಖರೀದಿಸುವುದರಿಂದ ಶನಿದೇವರು ಕೋಪಗೊಳ್ಳುತ್ತಾರೆ. ಇದಲ್ಲದೆ ಶನಿವಾರ ಕತ್ತರಿ, ಚಾಕು, ಹರಿತವಾಗಿರುವಂಥ ಪದಾರ್ಥಗಳನ್ನು ಖರೀದಿಸಬಾರದು. ಹಾಗೆ ಮಾಡುವುದರಿಂದ ಸಂಬಂಧಗಳಲ್ಲಿ ಸಮಸ್ಯೆಗಳು ಕಂಡುಬರುತ್ತದೆ. ನಿಮ್ಮ ಸಂಬಂಧಗಳಲ್ಲಿ ಒತ್ತಡ ಮತ್ತು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಅನ್ನೋ ನಂಬಿಕೆಯಿಂದ ಕಬ್ಬಿಣ ಮತ್ತು ಚೂಪಾದ ವಸ್ತುಗಳನ್ನು ಇಂದು ಮನೆಗೆ ತರಬಾರದು. ಈ ದಿನ ಎರಡನೆಯದಾಗಿ ಶೂ ಮತ್ತು ಚಪ್ಪಲ್, ಚರ್ಮದಿಂದ ಮಾಡಿದಂಥ ಚಪ್ಪಲ್ಗಳು ಅಥವಾ ಶೂಗಳನ್ನು ಖರೀದಿಸಬಾರದು. ಅನಾರೋಗ್ಯಕ್ಕೆ ಗುರಿಯಾಗುತ್ತಾರೆ ಅಂತ ಹೇಳ್ತಾರೆ. ಯಾಕೆಂದರೆ ಪ್ರಾಣಿ ಚರ್ಮಗಳಿಂದ ಮಾಡಿರುವಂಥ ಶೂಗಳು, ಚಪ್ಪಲ್ಗಳನ್ನು, ಹಾಗೆ ಬೆಲ್ಟ್ಗಳನ್ನು ಸಹ, ಪರ್ಸ್ಗಳನ್ನು ಸಹ ಈ ದಿನ ಮನೆಗೆ ತರಬಾರದು. ಆರೋಗ್ಯದಲ್ಲಿ ಸಮಸ್ಯೆ ಕಂಡುಬರುತ್ತದೆ.
ಮೂರನೆಯದು, ಸಾಸಿವೆ ಎಣ್ಣೆಯಾಗಲಿ, ತುಪ್ಪವಾಗಲಿ ಅಥವಾ ಯಾವುದೇ ಎಣ್ಣೆಯಾಗಲಿ ಶನಿವಾರದಂದು ಖರೀದಿಸಬಾರದು. ಶನಿವಾರದಂದು ಎಣ್ಣೆಗಳನ್ನು ಖರೀದಿಸುವುದರಿಂದ ಕುಟುಂಬದಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಅಲ್ಲದೆ ಶನಿದೇವರು ಕೋಪಿಸಿಕೊಳ್ಳುತ್ತಾರೆ. ಶನಿವಾರದಂದು ಶನಿದೇವರ ದೇವಸ್ಥಾನಗಳಿಗೆ ಅಥವಾ ಬೇರೆ ದೇವಸ್ಥಾನಗಳಿಗೆ ಎಣ್ಣೆಯನ್ನು ಕೊಡಬಹುದು. ಇದು ಶನಿದೇವರಿಗೆ ಪ್ರಿಯವಾದದ್ದು. ದಾನ ಧರ್ಮ ಮಾಡುವುದು, ಆದರೆ ಮನೆಗೆ ತರುವುದು ಒಳಿತಲ್ಲ. ಹಿಂದೂ ಧರ್ಮದ ಪ್ರಕಾರ ಕಪ್ಪು ಅನ್ನುವುದು ಅಶುಭ. ಯಾವುದೇ ಹಬ್ಬ ಹುಣ್ಣಿಮೆಗಳಲ್ಲಿ ಕಪ್ಪನ್ನು ಧರಿಸುವುದಿಲ್ಲ. ಸೊ ಹಾಗಾಗಿ ಶನಿವಾರದಂದು ಕಪ್ಪು ಎಳ್ಳು ಅಥವಾ ಕಪ್ಪು ಉದ್ದಿನ ಬೇಳೆ ಖರೀದಿಸಬಾರದು. ಹಾಗೆ ಕಪ್ಪು ಬಣ್ಣದ ಬಟ್ಟೆಗಳನ್ನು ಕೂಡ ಧರಿಸಬಾರದು, ಹಾಗೆ ಖರೀದಿಸಬಾರದು. ಹಾಗೆ ಮಾಡುವುದರಿಂದ ನಿಮ್ಮ ಪ್ರಮುಖ ಕೆಲಸಗಳು ವಿಳಂಬವಾಗಬಹುದು. ಶನಿದೇವರು ಕಪ್ಪು ಎಳ್ಳು ಮತ್ತು ಕಪ್ಪು ಉದ್ದಿನ ಬೇಳೆಯನ್ನು ಅರ್ಪಿಸಲು ಬಯಸುತ್ತಾರೆ ವಿನಃ ಮನೆಗೆ ತರಲು ಇಷ್ಟಪಡುವುದಿಲ್ಲ, ಕೋಪಿತರಾಗುತ್ತಾರೆ. ಹೀಗಾಗಿ ಕಪ್ಪು ವಸ್ತುಗಳು ಅಥವಾ ಎಳ್ಳುಗಳನ್ನು ಮನೆಗೆ ತರಬಾರದು. ಹಾಗೂ ಖರೀದಿಸಬೇಕು ಅಂತಂದರೆ ಈ ಹಿಂದಿನ ದಿನ ಅಂದರೆ ಶುಕ್ರವಾರದ ದಿನವೇ ನೀವು ಖರೀದಿಸೋದು ಒಳ್ಳೆಯದು. ಇನ್ನು ಪೊರಕೆಯನ್ನು ತಾಯಿ ಲಕ್ಷ್ಮಿಗೆ ಹೋಲಿಸುತ್ತಾರೆ, ಹೌದು. ಆದರೆ ಧನತ್ರಯೋದಶಿ ಈ ಶನಿವಾರ ಬಿದ್ದಿರೋ ಕಾರಣದಿಂದಾಗಿ ಶನಿವಾರದ ದಿನ ಪೊರಕೆಯನ್ನು, ಹೊಸ ಪೊರಕೆಯನ್ನು ಖರೀದಿಸಿ ಮನೆಗೆ ತರಬಾರದು. ಶನಿವಾರ ತಂದ ಪೊರಕೆಯು ಮನೆಯಲ್ಲಿಟ್ಟರೆ ಅದು ನಿಮ್ಮ ಮನೆಯಲ್ಲಿರುವಂಥ ಸಂಪತ್ತನ್ನು ನಾಶ ಮಾಡುತ್ತದೆ ಎಂದು ನಂಬಿಕೆ. ಧನತ್ರಯೋದಶಿ, ಅದರಲ್ಲೂ ಶನಿವಾರ ಬಿದ್ದಿರೋ ಕಾರಣ ಧನತ್ರಯೋದಶಿಯ ದಿನ ಉಪ್ಪನ್ನು ಸಹ ಖರೀದಿಸಬಾರದು ಅಥವಾ ಮನೆಗೆ ತರಬಾರದು. ಶನಿವಾರ ಉಪ್ಪು ಖರೀದಿಸುವುದರಿಂದ ಸಾಲಗಳು ಜಾಸ್ತಿ ಆಗುತ್ತೆ ಮತ್ತು ಶನಿದೇವರ ಕೋಪಕ್ಕೆ ಗುರಿಯಾಗಬಹುದು. ಹಾಗೂ ಉಪ್ಪಿನ ಅವಶ್ಯಕತೆ ಇದೆ ಅಂದರೆ ಅದನ್ನು ಹಿಂದಿನ ದಿನ ಶುಕ್ರವಾರವೇ ತೆಗೆದುಕೊಂಡು ಬರುವುದು ಒಳಿತು. ಹಾಗೆ ಧನತ್ರಯೋದಶಿಯ ಶನಿವಾರದಂದು ಮತ್ತು ಯಾವುದೇ ಶನಿವಾರದಂದು ಆದರೂ ಪರವಾಗಿಲ್ಲ, ಶಾಯಿ ಅಥವಾ ಹಿಂಕನ್ನು ಖರೀದಿಸಬಾರದು. ಹಿಂಕನ್ನು ಖರೀದಿಸುವುದರಿಂದ ವ್ಯಕ್ತಿತ್ವಕ್ಕೆ ಅಪಖ್ಯಾತಿ ಅಥವಾ ಕಳಂಕವನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಔಷಧೋಪಚಾರದ ಬಗ್ಗೆ ಹೇಳೋಣ ಅಂದರೆ ಮಾತ್ರೆಗಳಿರ್ಬೋದು, ಟಾನಿಕ್ಗಳಿರ್ಬೋದು, ಧನೋತ್ರಯೋದಶಿಯ ದಿನ ತರಬಾರ್ದು. ಯಾಕೆ ಅಂತಂದರೆ ಈ ದಿನ ತರುವಂಥ ಎಲ್ಲ ವಸ್ತುಗಳು 13 ಪಟ್ಟು ಹೆಚ್ಚಾಗುತ್ತದೆ ಅನ್ನೋ ನಂಬಿಕೆ ಇದೆಯಲ್ವ. ಸೊ ಹಾಗಾಗಿ ಕಾಯಿಲೆಗಳು ಹಾಗೆ ಮಾತ್ರೆ ತಗೊಳ್ಳುವಂಥ ಕೆಲವು ರೋಗ ಉಲ್ಬಣವಾಗುವಂಥ ಸಮಸ್ಯೆಗಳು ಜಾಸ್ತಿ ಆಗಬಹುದು. ಧನೋತ್ರಯೋದಶಿ ಶನಿವಾರ ಬಂದಿರುವ ಕಾರಣದಿಂದಾಗಿ ಯಾವುದೇ ವ್ಯಕ್ತಿಗೆ ಸಾಲ ಕೊಡಬಾರದು ಮತ್ತು ಮತ್ತೊಬ್ಬರಿಂದ ನಾವು ಸಾಲ ತೆಗೆದುಕೊಳ್ಳಬಾರದು.
ಅಕಸ್ಮಾತಾಗಿ ಏನಾದರೂ ಸಾಲ ತಗೊಳ್ಳೇಬೇಕು ಅಂತ ಅಂದರೆ ಅದರ ಹಿಂದಿನ ದಿನ ತಗೊಳ್ಳಿ ಅಥವಾ ಭಾನುವಾರದಲ್ಲಿ ತೆಗೆದುಕೊಳ್ಳುವುದು ಒಳಿತು. ನಾವು ಇಷ್ಟು ಹೊತ್ತು ಧನೋತ್ರಯೋದಶಿಯ ಶನಿವಾರದಂದು ಯಾವ ವಸ್ತುಗಳನ್ನು ಮನೆಗೆ ತರಬಾರದು, ಖರೀದಿಸಬಾರದು ಅಂತ ತಿಳ್ಕೊಂಡ್ವಿ. ಈಗ ಧನೋತ್ರಯೋದಶಿಯ ದಿನ ಯಾವೆಲ್ಲ ವಸ್ತುಗಳನ್ನು ಖರೀದಿಸಿದರೆ ಶುಭ ಫಲ ಅಂತ ತಿಳ್ಕೊಳ್ಳೋಣ. ಧನತ್ರಯೋದಶಿಯ ದಿನ ಬೆಳ್ಳಿ, ಚಿನ್ನ ಅಥವಾ ಸಂಪತ್ತು ಭರಿತವಾಗಿರುವಂಥ ಅಥವಾ ಲಕ್ಷ್ಮೀ ಕುಬೇರರಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಮನೆಗೆ ತಂದರೆ ಅತಿಯಾದ ಸಂಪತ್ತು ಮನೆಯಲ್ಲಿ ಇರುತ್ತದೆ ಅನ್ನೋ ನಂಬಿಕೆ ನಮ್ಮ ಹಿರಿಯರದು. ಕೆಲವರಿಗೆ ಚಿನ್ನ ಖರೀದಿಸಲು ಸಾಧ್ಯವಾಗುವುದಿಲ್ಲ, ಕಷ್ಟ ಅನ್ನೋರು ನವಧಾನ್ಯಗಳನ್ನು ಮನೆಗೆ ತನ್ನಿ. ಇದರಿಂದ ಚಿನ್ನ ಬೆಳ್ಳಿ ತಂದಷ್ಟೇ ಅದೃಷ್ಟ ಬರುತ್ತದೆ. ಒಂದು ವೇಳೆ ನವಧಾನ್ಯ ತರಲು ಸಾಧ್ಯವಾಗದಿದ್ದರೆ ಅಕ್ಕಿಯನ್ನು ಮನೆಗೆ ತನ್ನಿ. ಇದರಿಂದ ಲಕ್ಷ್ಮೀ ದೇವಿಯ ಜೊತೆಗೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಅನುಗ್ರಹವು ದೊರೆಯುತ್ತದೆ. ಇದರಿಂದ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಈ ಧನತ್ರಯೋದಶಿ ದಿನ ಚಿನ್ನ, ಬೆಳ್ಳಿ ಅಥವಾ ಬೇರೆ ಯಾವುದೇ ವಸ್ತುಗಳನ್ನ ತರಲಿಕ್ಕಾಗಲಿಲ್ಲ ಅಂತ ಅಂದರೆ ಪರವಾಗಿಲ್ಲ. ಆದರೆ ಲಕ್ಷ್ಮೀ ತಾಯಿಗೆ ಪ್ರಿಯವಾಗಿರುವಂಥ ಈ ಗೋಮತಿ ಚಕ್ರವನ್ನು ಒಂದಾದರೂ ಮನೆಗೆ ತನ್ನಿ. ಗೋಮತಿ ಚಕ್ರದಿಂದ ಸಿಗುವಂಥ ಫಲಗಳ ಬಗ್ಗೆ ತಿಳಿಯೋಣ. ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸುವಂಥ ಶಕ್ತಿ ಗೋಮತಿ ಚಕ್ರದಲ್ಲಿದೆ. ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿ, ಕೆಟ್ಟ ದೃಷ್ಟಿಯನ್ನು ದೂರ ಮಾಡುವಂಥ ಶಕ್ತಿ ಈ ಗೋಮತಿ ಚಕ್ರದಲ್ಲಿದೆ. ಆರೋಗ್ಯ ಮತ್ತು ಸಮೃದ್ಧಿ. ಇದು ಮನೆಗೆ ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇದರಿಂದ ಅನಾರೋಗ್ಯ ಮತ್ತು ದುಃಖ ದೂರವಾಗುತ್ತದೆ ಅನ್ನೋ ನಂಬಿಕೆ ಇದೆ. ಕಪಾಟಿನಲ್ಲಿ ಅಥವಾ ಬೀರುವಿನಲ್ಲಿ ಹಣ ಇಡುವಂಥ ಸ್ಥಳಗಳಲ್ಲಿ ಗೋಮತಿ ಚಕ್ರ ಇಡುವುದರಿಂದ ಸಂಪತ್ತು ಹೆಚ್ಚಾಗಿ ಹಣದ ಕೊರತೆ ಉಂಟಾಗದೇ ಇರುವ ಹಾಗೆ ನೋಡಿಕೊಳ್ಳುತ್ತದೆ ಅನ್ನೋ ನಂಬಿಕೆ. ಹಾಸಿಗೆಯ ಕೆಳಗೆ ಅಥವಾ ದಿಂಬಿನ ಕೆಳಗೆ ಗೋಮತಿ ಚಕ್ರ ಇಡುವುದರಿಂದ ದಂಪತಿಗಳ ನಡುವೆ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚಾಗುತ್ತದೆ ಎಂದು ನಂಬಿಕೆ ಇದೆ. ಇನ್ನು ಕುಡಿಯುವ ನೀರಿನಲ್ಲಿ ಗೋಮತಿ ಚಕ್ರವನ್ನು ಇರಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಲಾಕೆಟ್ ಆಗಿ ಧರಿಸಿದರೆ ನರಗಳ ದೌರ್ಬಲ್ಯ ಕಡಿಮೆಯಾಗುತ್ತದೆ ಮತ್ತು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ಮತ್ತು ವಾಹನಕ್ಕೆ ಕಟ್ಟುವುದರಿಂದ ಅಪಘಾತಗಳಿಂದ ರಕ್ಷಣೆ ದೊರೆಯುತ್ತದೆ. ಮನೆಯ ನಿರ್ಮಾಣದ ಸಮಯದಲ್ಲಿ ಭೂಮಿಯಲ್ಲಿ ಹೂಳುವುದರಿಂದ ಯಾವುದೇ ಅಡೆತಡೆ ಇಲ್ಲದೆ ಮನೆಯ ಕಾರ್ಯ ಪೂರ್ಣಗೊಳ್ಳುತ್ತದೆ ಎಂಬ ನಂಬಿಕೆ ಅಗಾಧವಾಗಿದೆ. ಕಂಕಣವಾಗಿ ಧರಿಸುವುದರಿಂದ ಸಂವಹನ ಕೌಶಲ್ಯ ಸುಧಾರಿಸುತ್ತದೆ ಎಂದು ನಂಬಿಕೆ ಇದೆ. ನೀವು ರಕ್ಷಣೆ, ಅದೃಷ್ಟ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಗೆ ಹಾಗೂ ಹಣಕಾಸಿನ ಸಮಸ್ಯೆಗಳ ನಿವಾರಣೆಗೆ ಪರಿಹಾರವನ್ನು ಹುಡುಕ್ತಾ ಇದ್ದರೆ ಗೋಮತಿ ಚಕ್ರ ನಿಮ್ಮ ಮನೆಯಲ್ಲಿದ್ದರೆ ಅಥವಾ ನೀವು ಬಳಸುವುದಾದರೆ ಅಮೂಲ್ಯವಾದ ಸಾಧನವಾಗಿದೆ ಅಂತಲೇ ಹೇಳ್ಬೋದು. ಇದರ ಉಪಯೋಗಗಳು ಅಗಾಧವಾದದ್ದು.
ಗೋಮತಿ ಚಕ್ರವು ಶ್ರೀಮಂತ ಇತಿಹಾಸ ಮತ್ತು ಅನೇಕ ಅತೀಂದ್ರಿಯ ಗುಣಲಕ್ಷಣಗಳನ್ನು ಹೊಂದಿರುವ ಕಾರಣ ಆಕರ್ಷಕ ವಸ್ತುವಾಗಿದೆ. ನಿಮ್ಮ ಜೀವನದಲ್ಲಿ ಯೋಗಕ್ಷೇಮಕ್ಕಾಗಿ ಗೋಮತಿ ಚಕ್ರವನ್ನು ಹಲವಾರು ರೀತಿಯಲ್ಲಿ ಬಳಸಿಕೊಳ್ಳಬಹುದು. ನೆನಪಿರಲಿ, ಧನೋತ್ರಯೋದಶಿ ದಿನದಂದು ನಾವು ಮನೆಗೆ ತರುವಂಥ ವಸ್ತುಗಳು 13 ಪಟ್ಟು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ನಮ್ಮ ಹಿರಿಯರಲ್ಲಿದೆ. ಈ ದಿನ ಯಾವ ವಸ್ತುವನ್ನು ತರಬೇಕು, ಯಾವ ವಸ್ತುವನ್ನು ತರಬಾರ್ದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾವ ವಸ್ತುವನ್ನು ತರಬೇಕು ಅಂತ ನೀವೇ ಯೋಚನೆ ಮಾಡಿ. ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಮಹತ್ತರವಾದಂಥ ಉಪಯೋಗಗಳ ಬಗ್ಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮರಿದೇನೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.